ನಮಸ್ತೆ ಗೆಳೆಯರೇ, Sri Ranga media ಗೆ ಸ್ವಾಗತ ಸುಸ್ವಾಗತ. ದಯಮಾಡಿ ಮೊದಲಿಗೆ ಈ ವಿಡಿಯೋವನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಬೆಲ್ಲೈಕನ್ನ ಒತ್ತಿ. ಹರಿಶ್ಚಂದ್ರ ರಾಜನ ವಂಶದಲ್ಲಿ ಸಗರನೆಂಬ ಯುವಕನು ಜನಿಸ್ತಾರೆ. ಈತರು ತಾಯಿಯ ಗರ್ಭದಲ್ಲಿರುವಾಗ ತಾಯಿಯ ಸವತಿಯರು ಗರವಿಷವನ್ನು ಉಣಿಸ್ತಾರೆ. ಆದರೆ ಆ ಭಗವಂತನ ಅನುಗ್ರಹದಿಂದ ತಾಯಿಯಾಗಲಿ ಮಗುವಾಗಲಿ ಇಬ್ಬರೂ ಕೂಡ ಸಾಯಲಿಲ್ಲ. ಗರಸಹಿತ ಜನಿಸಿದ್ದರಿಂದ ಆತನಿಗೆ ಸಗರನೆಂದು ಹೆಸರು ಪ್ರಸಿದ್ಧಿಯಾಗುತ್ತದೆ. ನಂತರ ವಿದರ್ಭ ರಾಜಕುಮಾರಿ ವೈದರ್ಭಿ ಶಿಬಿರಾಜನ ಪುತ್ರಿ ಸುಮತಿಯನ್ನು ವಿವಾಹವಾಗ್ತಾರೆ. ವೈದರ್ಭಿಯ ಮಗ ಅಸಂಜಸ. ಈತ ತುಂಬ ದುಷ್ಟನಾಗಿರ್ತಾನೆ. ಚಿಕ್ಕ ಮಕ್ಕಳನ್ನು ಸರಯೂ ನದಿಯಲ್ಲಿ ಮುಳುಗಿಸಿ ಸಾಯಿಸ್ತಾ ಇರ್ತಾನೆ. ಹಾಗಾಗಿ ರಾಜನಿಗೆ ಕೋಪ ಬಂದು ಇವನನ್ನು ರಾಜ್ಯದಿಂದ ಹೊರಹಾಕ್ತಾರೆ. ಆದರೆ ಇವನ ಮಗ ಅಂಶುಮಂತ ತುಂಬ ಗುಣವಂತ ಬುದ್ಧಿವಂತನಾಗಿರ್ತಾನೆ. ಸಗರನ ಎರಡನೇ ಪತ್ನಿ ಸುಮತಿಗೆ 60,000 ಪುತ್ರರು ಜನಿಸಿರ್ತಾರೆ. ಇವರೂ ಸಹ ದುರ್ಮಾರ್ಗಿಗಳಾಗಿ ಲೋಕಕಂಟಕರಾಗಿ ಯಜ್ಞ ಯಾಗಾದಿಗಳನ್ನೆಲ್ಲವನ್ನೂ ಕೂಡ ನಾಶವನ್ನು ಮಾಡ್ತಾ ಇರ್ತಾರೆ. ದೇವತೆಗಳು ಬ್ರಹ್ಮನಲ್ಲಿ ಹೋಗಿ ಈ ಎಲ್ಲ ವಿಚಾರವನ್ನು ಹೇಳ್ತಾರೆ. ನಂತರ ನಾರಾಯಣಾಂಶದ ಸಂಭೂತನಾದಂತಹ ಆತನ ಮುಂದೆ ಸಗರ ಪುತ್ರರು ಹೋದಂತಹ ಸಂದರ್ಭದಲ್ಲಿ ಋಷಿಯ ಕೋಪಾಗ್ನಿಗೆ ಸುಟ್ಟು ಅವರೆಲ್ಲರೂ ಕೂಡ ಭಸ್ಮವಾಗ್ತಾರೆ. ಆ ಋಷಿಗಳೇ ಅವರಿಗೆ ಈ ಎಲ್ಲ ವಿಚಾರವನ್ನು ಕೇಳಿಸಿಕೊಂಡು ಶಾಪವನ್ನು ಕೊಟ್ಟು ಅವರೆಲ್ಲರನ್ನೂ ಕೂಡ ಭಸ್ಮವನ್ನು ಮಾಡಿಬಿಡುತ್ತಾರೆ. ಅದೇ ಸಮಯ ಸಗರ ಚಕ್ರವರ್ತಿಯು ಒಂದು ಮನಸ್ಸಿನಲ್ಲಿ ಯೋಜನೆಯನ್ನು ಅಂದ್ಕೊಳ್ತಾರೆ. ಅಂದರೆ 100 ಅಶ್ವಮೇಧ ಯಾಗಗಳನ್ನು ಯಾರು ಮಾಡುತ್ತಾರೆಯೋ ಅವರಿಗೆ ಇಂದ್ರ ಪದವಿ ಎನ್ನುವುದು ಸಿಗುತ್ತಿತ್ತು. ಅವರು 99 ಅಶ್ವಮೇಧ ಯಾಗಗಳನ್ನು ಮಾಡಿ 100ನೇ ಯಾಗ ಮಾಡಲು ನಿಶ್ಚಯವನ್ನು ಕೂಡ ಮಾಡಿರ್ತಾರೆ. ಯಾಗದ ಕುದುರೆಯ ರಕ್ಷಣೆಗಾಗಿ ತನ್ನ ಪುತ್ರರೆಲ್ಲರನ್ನೂ ಕೂಡ ಅದರೊಡನೆ ಕಳುಹಿಸ್ತಾರೆ. ಆಗ ಇಂದ್ರದೇವರು ಏನು ಮಾಡ್ತಾರೆ ಅಂದರೆ, ಈ ಸಗರ ಚಕ್ರವರ್ತಿ ಇನ್ನೊಂದು ಯಾಗವನ್ನು ಮಾಡಿದರೆ ನನ್ನ ಇಂದ್ರ ಪದವಿ ಎಲ್ಲವೂ ಕೂಡ ಹೋಗುತ್ತೆ ಅಂತ ಹೇಳಿ ತನ್ನ ಮನಸ್ಸಿನಲ್ಲಿ ಆಲೋಚನೆಯನ್ನು ಮಾಡಿಕೊಂಡು ಆ ಇಂದ್ರರು ಆ ಕುದುರೆಯನ್ನು ಅಪಹರಣವನ್ನು ಮಾಡ್ತಾರೆ. ಅದನ್ನು ಕಪಿಲ ಮುನಿಯ ಆಶ್ರಯದಲ್ಲಿ ಕೂಡ ಇಡ್ತಾರೆ. ಸಗರ ಪುತ್ರರು ಭೂಮಿಯನ್ನು ಅಗೆಯುತ್ತಾ ಪಾತಾಳದವರೆಗೂ ಕೂಡ ಆ ಕುದುರೆಯನ್ನು ಹುಡ್ಕೊಂಡು ಹೋಗ್ತಾರೆ. ಅಲ್ಲಿ ಕಪಿಲರ ಆಶ್ರಮದಲ್ಲಿ ಕುದುರೆಯನ್ನು ಕಂಡು ಇವನೇ ಅಶ್ವ ಚೋರನೆಂದು ನಿಶ್ಚಯಿಸಿ ತಪೋಮಗ್ನರಾಗಿರ್ತಕ್ಕಂತಹ ಅವರ ತಪಸ್ಸನ್ನು ಭಂಗವನ್ನು ಮಾಡ್ತಾರೆ.
ಕಪಿಲರು ಕ್ರೋಧದಿಂದ ಅವರನ್ನೆಲ್ಲರನ್ನೂ ಕೂಡ ತೀಕ್ಷ್ಣ ದೃಷ್ಟಿಯಿಂದ ನೋಡಿದಾಗ ಅವರೆಲ್ಲರೂ ಕೂಡ ಭಸ್ಮವಾಗ್ತಾರೆ. ಹಿಂದೆ ಹೇಳಿದಂತೆ ಎಲ್ಲ ಕೆಟ್ಟ ವಿಚಾರಗಳು ಕೂಡ ಅವರಿಗೆ ಗೊತ್ತಿರುತ್ತೆ. ಮತ್ತೆ ಪುನಃ ತಪ್ಪನ್ನು ಮಾಡಿದ್ದಾರೆ. ಆದ ಕಾರಣಕ್ಕೋಸ್ಕರ ಅವರೆಲ್ಲರೂ ಕೂಡ ಭಸ್ಮವಾಗಿ ಬಿಡುತ್ತಾರೆ. ಈ ವಿಷಯವನ್ನು ತಿಳಿದ ಸಗರ ಮಹಾರಾಜರು ಯಜ್ಞವನ್ನು ಪೂರ್ಣಗೊಳಿಸುವ ಉದ್ದೇಶದಿಂದ ತನ್ನ ಮೊಮ್ಮಗ ಅಂಶುಮಂತನನ್ನು ಕರೆದು ಕಪಿಲ ಮಹರ್ಷಿಗಳನ್ನು ಪ್ರಾರ್ಥಿಸಿ ಯಜ್ಞಾಶ್ವವನ್ನು ತೆಗೆದುಕೊಂಡು ಬರುವಂತೆ ಅವನಿಗೆ ಆಜ್ಞೆಯನ್ನು ಮಾಡ್ತಾರೆ. ಆಗ ಅಂಶುಮಂತನು ಪಾತಾಳಕ್ಕೆ ಹೋಗಿ ಕಪಿಲರನ್ನು ಪ್ರಾರ್ಥಿಸಿ ಅಶ್ವವನ್ನು ತಂದ. ಸಗರ ಯಜ್ಞ ಪೂರ್ಣವನ್ನು ಮಾಡ್ತಾರೆ. ಪುತ್ರರ ಶೋಕದಿಂದ ಪೀಡಿತರಾದ ಸಗರನು ಮೊಮ್ಮಗನಿಗೆ ಪಟ್ಟವನ್ನು ಕಟ್ಟಿ ತಪಸ್ಸಿಗಾಗಿ ಕಾಡಿಗೆ ಹೋಗ್ತಾರೆ. ಅಂಶುಮಂತನು ಚಿಕ್ಕಪ್ಪಂದಿರ ಸದ್ಗತಿಗಳನ್ನು ಮಾಡಬೇಕು ಅಂತೇಳಿ ಹಲವಾರು ಪಂಡಿತರನ್ನು ವಿಚಾರಣೆಯನ್ನು ಮಾಡ್ತಾರೆ. ಆದರೆ ಆ ಪಂಡಿತರು ಎಲ್ಲರೂ ಕೂಡ ಒಂದು ವಿಚಾರವನ್ನು ಮಾಡ್ತಾರೆ. ಹರಿಭಕ್ತರು, ಸಾಧು ಸಂತರು ನಿನ್ನಲ್ಲಿ ಏನನ್ನ ಹೇಳ್ತಾ ಇದ್ದಾರೆ ಅಂದರೆ, ನೀನು ಗಂಗಾಮಾತೆಯನ್ನು ಆ ಭೂಮಿಗೆ ಭೂಲೋಕದಿಂದ ಪಾತಾಳಕ್ಕೆ ಲೋಕಕ್ಕೆ ಹರಿಸಿದಂಥ ಸಂದರ್ಭದಲ್ಲಿ ಅವರೆಲ್ಲರಿಗೂ ಕೂಡ ಸದ್ಗತಿ ಉಂಟಾಗುತ್ತದೆ ಅಂತ ಹೇಳಿ ಎಲ್ಲರೂ ಕೂಡ ಹೇಳ್ತಾರೆ. ಆಗ ಮಹರ್ಷಿಯು ಅತ್ಯಂತ ಘೋರವಾದ ತಪಸ್ಸನ್ನು ಆಚರಣೆಯನ್ನು ಮಾಡ್ತಾರೆ. ಆ ತಪಸ್ಸಿಗೆ ಪ್ರತ್ಯಕ್ಷನಾದಂತಹ ಆ ಭಗವಂತನು ಶಿವನು ಆ ಋಷಿಯ ಎಲ್ಲ ವಿಧವಾದ ಕಾಮನೆಗಳನ್ನು, ಕೋರಿಕೆಗಳನ್ನು ಈಡೇರಿಸ್ತಾರೆ. ಅವನು ಆನಂತರ ಅವನಿಗೆ Bhagiratha ಅಂತೇಳಿ ಒಂದು ನಾಮಧೇಯವನ್ನು ಕೂಡ ಕೊಡ್ತಾರೆ. ದೇವಲೋಕದಿಂದ ಧುಮುಕಿ ಗಂಗೆಯನ್ನು ಅತ್ಯಂತ ರಭಸವಾಗಿ ಆ ಗಂಗೆ ಬರ್ತಾ ಇದ್ದಾಳೆ. ತನ್ನ ಜಟೆಯಲ್ಲಿ ಆ ಶಿವನು ತನ್ನ ಆ ಗಂಗೆಯನ್ನು ಧರಿಸ್ತಾರೆ. ಯಾಕೆಂದರೆ ಆ ಸಂಪೂರ್ಣವಾಗಿ ಆ ಶಕ್ತಿಯನ್ನು ಬಿಟ್ಟರೆ ಲೋಕವು ಎಲ್ಲವೂ ಕೂಡ ಅಲ್ಲೋಲ ಕಲ್ಲೋಲವಾಗುತ್ತದೆ. ಆಕೆಯ ಸ್ವಲ್ಪ ಭಾಗ ಭೂಲೋಕದಲ್ಲಿ ಹೋಗುವಂತೆ ಬಿಟ್ಟು ಇನ್ನೆಲ್ಲವನ್ನು ಕೂಡ ತನ್ನ ಜಟೆಯಲ್ಲಿ ನಿಲ್ಲಿಸಿಕೊಳ್ತಾರೆ. ಆನಂತರ ಜಹ್ನು ಋಷಿ ಅಂತ ಹೇಳಿ ಒಬ್ಬ ಋಷಿಗಳಿರ್ತಾರೆ. ಆಶ್ರಮಕ್ಕೆ ಆ ಎಲ್ಲ ನೀರು ಕೂಡ ನುಗ್ಗಿದಂತಹ ಸಂದರ್ಭದಲ್ಲಿ ಆ ಎಲ್ಲ ವಿಧವಾದ ನೀರನ್ನು ಕೂಡ ಒಂದೇ ಗುಟುಕಿನಲ್ಲಿ ಕುಡಿಯುತ್ತಾರೆ. ಭಗೀರಥನು ಋಷಿಗಳನ್ನು ಪ್ರಾರ್ಥನೆಯನ್ನು ಮಾಡ್ತಾರೆ. ಅವರು ತಮ್ಮ ಕಿವಿಯ ಮೂಲಕ ಅದನ್ನು ಆಚೆ ಬಿಡ್ತಾರೆ. ಹಾಗಾಗಿ ಗಂಗೆಗೆ ಜಾಹ್ನವಿ ಎಂಬ ಹೆಸರು ಕೂಡ ಬರುತ್ತೆ. ನಂತರ ಭಗೀರಥನು ಪಾತಾಳವನ್ನು ಪ್ರವೇಶಿಸಿದಾಗ ಗಂಗೆಯು ಅವನ ಹಿಂದೆಯೇ ಹೋಗಿ ಪಾತಾಳದಲ್ಲಿ ಇದ್ದಂತಹ ಸಗರ ಪುತ್ರರ ಭಸ್ಮರಾಶಿಯ ಮೇಲೆ ಬೀಳ್ತಾಳೆ. ಆದ್ದರಿಂದ ಸಗರ ಪುತ್ರರಿಗೆ ಸದ್ಗತಿ ಪ್ರಾಪ್ತಿಯಾಗುತ್ತದೆ. ಈ ಪ್ರಕಾರ ದೇವನದಿ ಗಂಗೆಯು ಭೂಲೋಕದಲ್ಲಿ ಇದ್ದು, ಆ ಭೂಲೋಕದಲ್ಲಿ ಯಾರು ಈ ಗಂಗೆಯನ್ನು ಸ್ಪರ್ಶವನ್ನು ಮಾಡುತ್ತಾರೆಯೋ, ಸ್ನಾನವನ್ನು ಮಾಡುತ್ತಾರೆಯೋ, ಅವರ ಜನ್ಮ ಜನ್ಮಾಂತರದ ಯಾವುದೇ ಪಾಪಗಳಿದ್ದರೂ ಕೂಡ ಅವೆಲ್ಲವೂ ಕೂಡ ನಿವಾರಣೆಯಾಗಿ ಅವರಿಗೆ ಈ ಲೋಕದಲ್ಲಿ ಸದ್ಗತಿಗಳು ಉಂಟಾಗುತ್ತದೆ. ಯಾವ ಕಾರಣಕ್ಕೆ ಎಂದರೆ ಸಾಕ್ಷಾತ್ ಪರಶಿವನ ತಲೆಯನ್ನು ಮುಟ್ಟಿಕೊಂಡು ನಮ್ಮ ಭೂಮಿಗೆ ಬಂದಿರ್ತಾಳೆ. ಅಂತಹ ಈ ಭಾರತ ದೇಶದಲ್ಲಿ ಆ ಗಂಗೆ ಮಾತೆ ಇರ್ತಕ್ಕಂತಹ ಗಂಗಾ ನದಿಯನ್ನು ಪಡೆದಂತಹ ನಾವೇ ಧನ್ಯರು ಅಂತ ಹೇಳಿ ಇಲ್ಲಿ.